ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇವತ್ತು ದಿನ ಹೇಗೆ ವ್ಲಾಗ್ ಬೆಳಗ್ಗೆ ಹೊತ್ತು ಸ್ಟಾರ್ಟ್ ಮಾಡ್ತೀನಲ್ಲ, ಆ ರೀತಿ ಸ್ಟಾರ್ಟ್ ಮಾಡ್ತಾ ಇಲ್ಲ. ಈಗ ಆಲ್ರೆಡಿ ಸಂಜೆ ಆಗಿದೆ. ಆ್ಯಂಡ್ ಮೋರ್ ಓವರ್ ಇವತ್ತಿನ ದಿನ ಗೋಕುಲಾಷ್ಟಮಿ, ಸೊ ಕೃಷ್ಣ ಜನ್ಮಾಷ್ಟಮಿ. ಹಾಗಾಗಿ ಫಸ್ಟ್ ನಿಮಗೆಲ್ಲ ವಿಶ್ ಮಾಡೋಣ ಅಂತ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾವೇನು ಹಬ್ಬ ಸೆಲೆಬ್ರೇಟ್ ಮಾಡಲ್ಲ, ಬಟ್ ಸ್ಟಿಲ್ ಮನೇಲಿ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಹಾಗಾಗಿ ಖೀರ್ ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಸಂಜೆ ಗೈಸ್, ಫೋರ್ ಫಾರ್ಟಿ. ಸೊ ಈಗ ಖೀರ್ ಮಾಡಬೇಕು ಅಂತ ಹಾಲನ್ನ ಇಟ್ಟಿದ್ದೀನಿ, ಬನ್ನಿ ತೋರಿಸ್ತೀನಿ. ಇದು ಖೀರಿಗೆ ಹಾಲು, ಅದು ನಮ್ಮ ಚಿಂಟುಗೆ ಇವಾಗ ಕುಡಿಯೋಕ್ಕೆ. ಸೊ ಎರಡು ಇಟ್ಟಿದ್ದೀನಿ. ಬೆಳಗ್ಗೆಯಿಂದ ಏನು ಸ್ವೀಟ್ ಮಾಡಬೇಕು ಅಂತ ಎಲ್ಲ ಏನು ಅಂದ್ಕೊಂಡಿರಲಿಲ್ಲ. ಆ್ಯಸ್ ಯೂಶ್ವಲ್ ನನ್ನ ಹಸ್ಬೆಂಡ್ ಪೂಜೆ ಮಾಡಿ ಆಫೀಸಿಗೆ ಹೋಗಿದ್ದಾನೆ. ಅದು ಬಿಟ್ಟರೆ ನಾನು ಆ್ಯಸ್ ಯೂಶ್ವಲ್ ಮನೆ ಕೆಲಸ ಮಾಡಿಕೊಂಡು ಆರಾಮಾಗಿ ಸ್ನಾನ ಮಾಡಿಕೊಂಡು ಈಗ ಚಿಂಟುನ ಪಿಕಪ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಮ್ಮ ಅತ್ತೆಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಇವಾಗೆಲ್ಲ ಗೊತ್ತಾಗಿರಬೇಕು. ಸೊ ಹಾಗಾಗಿ ಅವರು ಇವತ್ತು ಗೋಕುಲಾಷ್ಟಮಿ ಅಂತೆ, ಸೊ ಸ್ವೀಟ್ ಮಾಡು ಏನಾದರೂ ಅಂದರು. ಹಾಗಾಗಿ ಖೀರ್ ಮಾಡ್ತಾ ಇದ್ದೀನಿ. ಖೀರ್ ಮಾಡಿಬಿಟ್ಟು ಕುಡಿದು ಬಿಡೋದು. ಸೊ ಹಬ್ಬ ಸೆಲೆಬ್ರೇಟ್ ಆದಾಗೆ ಏನೋ ಒಂದು ಯಾವುದೋ ಒಂದು ರೀತಿನಲ್ಲಿ ಹಬ್ಬನ ಸೆಲೆಬ್ರೇಟ್ ಮಾಡಬೇಕು, ಮಾಡೋದು ಅಷ್ಟೆ. ಏನಂತೀರ? ಉಕ್ತು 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 ಹಾಲು ಉಕ್ತು. ಹಾಂ, ಸೊ ಇವಾಗ ಈ ಹಾಲು ಕಾಯಬೇಕು, ಕಾಯಿಸ್ಬಿಡೋಣ ಬೇಗ. ಪ್ರೀವಿಯಸ್ ರಾಖಿ ಹಬ್ಬ ವ್ಲಾಗ್ ಅಂತ ಹಾಕಿದ್ದೆ. ರಾಖಿ ಹಬ್ಬ ನಾವೇನು ಸೆಲೆಬ್ರೇಟ್ ಮಾಡಲ್ಲ, because ಏನದು ನಾನು ಹುಟ್ಟಿ ಬಂದ ಮನೇಲೂ ಅಣ್ಣ ತಮ್ಮಂದಿರಿಲ್ಲ. ಸೊ ನನ್ನ ಮಗಂಗೂ ಅಕ್ಕ ತಂಗಿರು ಯಾರೂ ಇಲ್ಲ. ಹಾಗಾಗಿ ಸೆಲೆಬ್ರೇಷನ್ ಅಂತ ಏನು ಮಾಡಲ್ಲ. ಬಟ್ ಸ್ಕೂಲ್ ಡೇಸಿಂದ ನಾವೊಂದು ಮಾಡ್ತಾ ಇದ್ವು, ಫ್ರೆಂಡ್ಸ್ ಫ್ರೆಂಡ್ಸೇ ಕಟ್ಕೊತಾ ಇದ್ವು. ಅದೇನೋ ಹುಡ್ಗ ಹುಡುಗಿ ಹುಡ್ಗಂಗೆ ಕಟ್ಟಬೇಕು ಅಂತ ಅದೆಲ್ಲ ಏನೂ ಇರಲಿಲ್ಲ. ಬಟ್ ಆ ರೀತಿ ಫ್ರೆಂಡ್ಸ್ ಎಲ್ಲ ಕಟ್ಟೋರು, ಯಾರು ತುಂಬ ಗುರಾಯಿಸ್ತಾರೆ, ಲೈಕ್ ಲೈನ್ ಹೊಡಿತಾರೆ ಅಂಥವ್ರಿಗೆಲ್ಲ ರಾಖಿ ಕಟ್ಟೋದು ಅಭ್ಯಾಸ ಇತ್ತು. ಬಟ್ ಸ್ಟಿಲ್ ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ರಾಖಿ ಕಟ್ಕೊಳ್ತಾ ಇದ್ವು. ಲೈಕ್ ಇದು ತಂಗಿ ಅಥವಾ ಅಕ್ಕ ತಮ್ಮಂಗೆ ಕಟ್ಟಬೇಕು, ತಂಗಿ ಅಣ್ಣಂಗೆ ಕಟ್ಟಬೇಕು. ಸೊ ಇರ್ಬೋದು ಇದು ಸಂಪ್ರದಾಯ, ಬಟ್ ರೂಲ್ಸ್ ಇಲ್ಲ ಆ ರೀತಿ. ದಾರ ಚಂದ ಕಾಣುತ್ತೆ ಕೈಗೆ, ಕಲರ್ಫುಲ್ ದಾರಗಳು. ಸೊ ನಾವು ಕ ಹಂಗಂಗೆ ಶೇರ್ ಮಾಡ್ಕೊಂಡು ಕಟ್ತಾ ಇದ್ವು. ಹಾಗೇನೆ ನಾನು ಮುಂಚೆ ಎಲ್ಲ ಆ್ಯಕ್ಚುಲಿ ನನ್ನ ಮಗ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿದಾಗ ಈ ಕಡೆ ಸೆಲೆಬ್ರೇಷನ್ ಮಾಡ್ತಾರೆ ಅಲ್ಲ, ಸೊ ಅಮ್ಮ ಇಷ್ಟಿರುತ್ತೆ ಅಂತ ಇದ್ದ. ಸೊ why not ಅಂದ್ಬಿಟ್ಟು ನಾನು ನನ್ನ ಮಗನಿಗೆ ಒಂದು ಕ್ಯೂಟಾಗಿರೋ ಥ್ರೆಡ್ಡಿಂದು ಮಣಿ ಮಣಿ ಇರೋದಂಥದ್ದು ಎಲ್ಲ ತೊಗೊಂಡು ಬಂದು ಸೊ ನನ್ನ ಮಗನಿಗೆ ಟೈ ಮಾಡಿದೆ. ಅಷ್ಟು ಬಿಟ್ಟರೆ ಅದು ರಾಖಿ ಹಬ್ಬ ಸೆಲೆಬ್ರೇಷನ್ ಅಂತ ಏನಲ್ಲ. ಬಟ್ ಅವತ್ತಿನ ದಿನ ರಾಖಿ ಹಬ್ಬ, ಸೊ ರಾಖಿ ಹಬ್ಬ ಸೆಲೆಬ್ರೇಟ್ ಮಾಡಬೇಕು ಅಂತನೂ ಅಲ್ಲ, ಏನೋ ನನ್ನ ಮಗ ಖುಷಿ ಪಡಲಿ, ನನ್ನ ಮಗನ ಕೈಯಲ್ಲೂ ಒಂದೆರಡು ದಾರಗಳಿರಲಿ ಅಂದ್ಬಿಟ್ಟು ಕಟ್ಟಿದ್ದು ಅಷ್ಟೆ. ಸೊ ಮತ್ತಿನ್ನೇನೂ ಇಲ್ಲ. ಹೋಪ್ಸ್ ಕ್ಲಾರಿಫಿಕೇಷನ್ಸ್ ಕೊಟ್ಟಿದ್ದೀನಿ. ಆ್ಯಂಡ್ ಇನ್ಯಾರೋ ಹೇಳಿದ್ದೀರಾ ಯಾವಾಗಲೂ ಪ್ಯಾಂಟ್ ಶರ್ಟೇ ಹಾಕ್ಕೊಂಡಿರ್ತೀರಾ, ಲೈಕ್ ಶಾರ್ಟ್ಸು ಮತ್ತು ಟೀ ಶರ್ಟ್ಸು, ಪೂಜೆ ಮಾಡಬೇಕು ಹಾಗೆ ಹೀಗೆ ಅಂತ. ಆಫ್ಕೋರ್ಸ್ ಪೂಜೆ ಮಾಡಬೇಕು, ಅದು ತುಂಬಾ ಭಕ್ತಿ, ಅದು ಒಂಥರ ಅದು ಬರಬೇಕು, ಡಿವೈನ್ ಫೀಲ್ ಬರಬೇಕು. ಸೊ ಅಂಥ ಟೈಮಲ್ಲಿ ಅಷ್ಟೇ ಅವೆಲ್ಲ ವರ್ಕೌಟ್ ಆಗೋದು. ನನಗೆ ನಂಬಿಕೆ ಇದೆ ಅಂತ ಫೀಲ್ ಎಲ್ಲ ಇಲ್ಲ. ಆ್ಯಂಡ್ ಮೋರ್ ಓವರ್ ಇರುತ್ತೆ ಎಲ್ಲರ ಲೈಫಲ್ಲೂ ಒಂದು ಹೇಳ್ಕೊಳ್ಳೋಕ್ಕಾಗ್ದರೆ ಇರೋವಂಥದ್ದು ತುಂಬಾ ಇರುತ್ತೆ. ಹಾಗೆ ನನ್ನ ಲೈಫಲ್ಲೂ ತುಂಬಾ ಇದ್ದಾವೆ. ಸೊ ದೇವರು ಎಷ್ಟು ಮಾಡಿದ್ರು ಅಷ್ಟೇ ಅನ್ನೋ ಫೀಲ್ ನನಗೆ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ನಾನು ದೇವ್ರ ಪೂಜೆ ಮಾಡೋದಿಲ್ಲ. ನೋಡೋಣ ಮುಂದೆ ಫ್ಯೂಚರಲ್ಲಿ ದೇವ್ರು ಹೇಗಿಟ್ಟಿರ್ತಾನೆ, ಅಥವಾ ನನಗೂ ದೇವ್ರ ಪೂಜೆ ದಿನನಿತ್ಯ ಮಾಡಬೇಕು ಅಂತ ಅನ್ನಿಸ್ಬೋದೇನೋ. ಹೀಗೆ ಇರ್ತೀನಿ ಅಂತ ಹೇಳೋಕ್ಕಾಗಲ್ಲ, ಯಾವುದು ಶಾಶ್ವತ ಅಲ್ಲ. ಈ ಮೊಮೆಂಟಲ್ಲಿ ನನ್ನ ಮೈಂಡ್ಸೆಟ್ ಹೀಗಿದೆ ಅಷ್ಟೇ, ಮುಂದೆ ಏನಾಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಅಥವಾ ಹೀಗೆ ಇರ್ತೀನಿ ಅಂತ ನಾನೇನು ವಾದ ಮಾಡಲ್ಲ, ಹಾಗಿರಬಾರ್ದು ಅಂತಲೂ ಏನೂ ಇಲ್ಲ. ಸೊ will see, ನೋಡೋಣ. ಬಟ್ ರೈಟ್ now ನಾನು ಇರೋದು ಹೀಗೆ, ಸೊ ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ಆ ದೇವರೇ ಒಂದೊಳ್ಳೆ ಬುದ್ಧಿ ಕೊಡ್ಬೋದೇನೋ. ಸೊ ಹೋಪ್ ಸೊ ನಿಮಗೂ ಸಹ ಇದು ಕ್ಲಾರಿಫೈ ಆಯಿತು ಅಂತ ಅನ್ಕೋತೇನೆ. ಇದು ಸಹ ಹಾಲು ಉಕ್ತಾ ಇದೆ. ಇದು ಉಕ್ಕಿದ ಮೇಲೆ ಏನು ಮಾಡೋಣ ಹೇಳಿ, ಏನು ಮಾಡೋಣ, ಶಾವಿಗೆ ಹುರ್ಕೊಳ್ಳೋಣ, ದ್ರಾಕ್ಷಿ ಗೋಡಂಬಿ ಎಲ್ಲ. ಹ್ಞೂ ನಮ್ಮ ಚಿಂಟುಗೆ ಹೊಟ್ಟೆ ಹಸಿತಾ ಇದೆಯಂತೆ, ಅದು ಯಾವಾಗಲೂ ಹಸಿಯುತ್ತೆ. ಸೊ ಏನು ಕೊಡೋದು ಗೊತ್ತಿಲ್ಲ, ಹಾಗಾಗಿ ಮಂಚೂರಿಯನ್ ನೂಡಲ್ಸ್ನ ಮಾಡಿಕೊಡ್ತಾ ಇದ್ದೀನಿ. ಹಣ್ಣು ತಿನ್ನು ಅಂದರೆ ತಿನ್ನಲ್ಲ ಅವನು. ಸೊ ನಾ ಇನ್ನೇನು ಕೊಡೋಕ್ಕಾಗತ್ತೆ? ಬೆಳಗ್ಗೆ ತಿಂಡಿ ಬೇಕಾದರೆ ಮಿಕ್ಕಿಸ್ಬಿಟ್ಟು ವಾಪಸ್ ಸಂಜೆ ಕೊಡ್ತೀನಿ ಅಂದರೆ ಅದನ್ನು ಬೇಡ ಅಂತಾನೆ, ನಾನು ಅದನ್ನೆಲ್ಲ ತಿನ್ನಲ್ಲ ಅಂತಾನೆ. ಸೊ ಇನ್ನೇನು ಮಾಡೋದು, ಇನ್ಸ್ಟ್ಯಾಂಟ್ ಮಾಡ್ತಾ ಇದ್ದೀನಿ. ಹಾಯ್ ಚಿಂಟು, ಎಲ್ಲಿಗೆ?
ಬಾ, ಎರಡು ನಿಮಿಷ ಬಾ, ಕಾಲಿಗೆ ಬೀಳ್ತೀನಿ ಬಾ.
ಟೆಲ್ಮಿ, ದಿಟ್ಟಿದ್ದೀನಿ. ಎಲ್ಲಿಗೆ ಎಲ್ಲಿಗೆ?
ಬಾ.
ಏನು?
ಅದೇನೋ ಅಂತಿದ್ನಲ್ಲ.
ಏನು?
ನಾನು ಅಂತಿದ್ದೆ ಅಲ್ಲ, ಏನೋ ಆಗೈತೆ ಅಂತ.
ಹಾಂ. ಹ್ಞೂ.
ಎಲ್ಲಿ?
ಎಲ್ಲಿ?
ಎಲ್ಲೋ ಆಗಿತ್ತಪ್ಪ. ಇಲ್ಲ ಇಲ್ಲ ಇಲ್ಲ, ಈ ಕಡೆ ಬಾ, ಈ ಕಡೆ ಬಾ.
ಹ್ಞೂ. ಮುಂಚೆ ಇರಲಿಲ್ಲ ಹಿಂಗೆ.
ಹ್ಞೂ ಹ್ಞೂ ನೋಡು, ಆ ಕಡೆ ಸಿಸ್ ನಾರ್ಮಲ್ ಆಗೈತೆ. ಅದರಿಂದನೂ ಆಗಿರ್ಬೋದು.
ಹ್ಞೂ.
ನನಗಿನ್ನೂ ಒಂದು ಡೌಟ್ ಐತೆ.
ಏನ?
ಅಪ್ಪ ತೆಗಿಬೇಕಾದ್ರೆ ಒಂದು ನಾನಿದ್ದಾಗಲೇ ಯಾವ ತುಂಬ ಸಲ ನೋಡಿದ್ದೀನಿ, ಅದು ಟಚ್ ಆಗುತ್ತೆ ಆ ಚೇರಿಗೆ.
ಹಾಂ. ಹಾಂ. ಯಾವುದಕ್ಕೆ? ಹಾಂ ಹಾಂ. ಚಿಂಟುಗೆ ಹಾಲು ರೆಡಿ ಆಗಿದೆ, ತಗೊಮ್ಮ.
ಹ್ಞೂ, ಕುಡು.
ಹ್ಞೂ, ಕುಡಿ ನೀನು.
ಇರು, ಅಲ್ಲಿ ಇಟ್ಟಿರು, ಕುಡು.
ತಗೋ.
ಕುಡಿತೀನಿ ಇರು.
ಕುಡಿ.
ನೀರ್ ಬೇಕು ನನಗೆ.
ಆಯ್ತು, ಕುಡಿ. ಅಲ್ಲಿ ಮಗ್ಗಲೆಲ್ಲ ಇಲ್ಲ. ಹ್ಞೂ, ತಗೋ.
ಅದನ್ನು ತೊಳೆದು ಹಾಕಿ ಅಷ್ಟು ಮಾಡೋದಕ್ಕಿಂತ ಅದೇ ಬೆಸ್ಟು.
ಹಾಂ, ನೀನು ಮೊಬೈಲ್ ಹಾಕೋಬೇಡ. ಹಾಂ, ತಗೋ. ಹ್ಞೂ. ಆಯಿತು.
ನಂಗೆ ಬಾದಾಮಿ ಮಿಲ್ಕ್ ಯಾವತ್ತೂ ಕೊಡಲ್ಲ, ನೀನು ಮಾತ್ರ ಕುಡ್ಕೋತೀಯ.
ಇವತ್ತು ನಾ ಮಾಡ್ಕೋತಾ ಇಲ್ಲ, ನೆಕ್ಸ್ಟ್ ಮಾಡ್ಕೊಂಡು ಕೊಡ್ತೀನಿ ನಿನಗೆ ಅಂತಾನೆ. ನಿನಗೆ ಒಂದು ಲೋಟ ಮಾಡ್ಕೊಡ್ತೀನಿ, ಕೊಡಿ. ನೀ ಎಲ್ಲೋದೆ? ಇನ್ನೇನು ಚಿಂಟುದು ನೂಡಲ್ಸ್ ರೆಡಿ ಆಯಿತು. ಇವನಿಗೆ ಅದು ರೆಡಿ ಮಾಡಿಕೊಟ್ಬಿಟ್ಟು ಖೀರ್ ಮಾಡೋಣ.
ಯಾರಿಗೆ ಖೀರು?
ಕೃಷ್ಣಂಗೆ. ಕೃಷ್ಣ, ಮುದ್ದು ಕೃಷ್ಣ. ನೀನು
ಸ್ವಲ್ಪ ಜಾಸ್ತಿ ಮಾಡು, ಸ್ವಲ್ಪ ಜಾಸ್ತಿ ಮಾಡು.
ನೀನು ಮುದ್ದಿ ಕೃಷ್ಣ. ಏನ್ನ ಸರಿ. ಹ್ಞೂ ಹ್ಞೂ ಯಾಕೆ?
ಖೀರು ಜಾಸ್ತಿ ಮಾಡು. ಕುಡ್ದಂಗಾಗಲ್ಲ ಏನಿಲ್ಲ.
ಅರ್ಧ ಲೀಟ್ರದ್ದು ಮಾಡ್ತಾ ಇದ್ದೀನಿ ಅಷ್ಟೇ.
ಹ್ಞೂ, ಅರ್ಧ ಲೀಟ್ರು ಒಂದು ಲೀಟ್ರ್ ಮಾಡು.
ಹ್ಞೂ. ಚಿಂಟು ಫೇವ್ರೆಟ್ ಖೀರು. ಖಾಲಿ ಆದರೆ ಇನ್ನೊಂದು ದಿನ ಮಾಡೋಣ.
ಆದ್ರೂ ನನ್ಗೆ ಆ ಥರ ಇಷ್ಟ ಆಗಲ್ಲ. ಚೆನ್ನಾಗಿತ್ತಾ ಕುಡಿದು ಬಿಡ್ಬೇಕು ಚೆನ್ನಾಗಿ. ನನ್ಗೆ ಬೇ ನನ್ ಕುಡಿಬೇಕಂತ ಮನ್ಸಿದ್ದಾಗಲೇ ಖಾಲಿ ಆಗಿರ್ತದು.
ಹ್ಞೂ. ಈಗ ಮಾಡಬೇಕು. ನೀನು ಹೋಮ್ವರ್ಕ್ ಮಾಡು ಪಟಾಪಟ ಅಂತ. ನೀನು ಮಾಡೋ ಹಾಗಿಲ್ಲ, ಮೊಬೈಲ್ ನೋಡ್ಕೊಂಡು ಕುತ್ಕೊಳ್ಳೋ ಹಾಗಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಓದಿಲ್ಲ ಸ್ಯಾಟರ್ಡೆ ಸಂಡೇ.
ಹ್ಞೂ, ನನಗೆ ಗೊತ್ತು ಎಷ್ಟು ಓದಿದ್ದೀನಿ ಅಂತ.
ಹ್ಞೂ, ನನಗೂ ಗೊತ್ತು.
ಓದ್ ಸ್ಯಾಟರ್ಡೆ ಓದಿಲ್ಲ, ಒಪ್ಕೋತೀನಿ.
ಹ್ಞೂ. ಸಂಡೇ ಏನು ದಬಾಕ್ದಪ್ಪ?
ಸಂಡೇ ಓದ್ಕೊಂಡೆ ಅಲ್ಪ ಸ್ವಲ್ಪ ಓದ್ಕೊಂಡೆ.
ಏನು ದಬಾಕ್ದೆ? ಏನಿಲ್ಲ, ನಾನು ಸ್ವಲ್ಪ ಮಾರ್ಕ್ ಮಾಡಿಕೊಟ್ಟೆ ಫ್ಲೋರಸೆಂಟ್ ಕಲರಲ್ಲಿ. ಆಮೇಲೆ ನನ್ನ ಜೊತೆ ರೆಸಾರ್ಟಿಗೆ ಬಂದೆ ಅಷ್ಟೇ.
ಹ್ಞೂ ಹ್ಞೂ
ಏನು ಓದ್ ದಬಾಕ್ದೆ? ಏನೂ ಇಲ್ಲ. ಟೆಸ್ಟ್ ಟೆಸ್ಟ್ ಬಂದರೆ ಪುಟಾಣಿ ನಿಜವಾಗ್ಲೂ you'll suffer, you'll cry like anything.
ಅಮ್ಮ ಅಮ್ಮ ನನಗೆ ಏನಕ್ಕೆ ಹಿಂಗೆ ಈಗಲೇ ಹಿಂಸೆ ಕೊಡ್ತೀಯ? ನಾನು ನನ್ಗೆ ಗೊತ್ತು
You cry like anything.
ಆಮ ಕಾಯಿ ಮುಗಿತೀನಿ, ಸುಮ್ಮನಿರಮ್ಮ, ಯಾಕೆ ಹಿಂಗ್ ಮಾಡ್ತೀಯಾ? ನೀನು ಹೋಗ್ತೀನಲ್ಲ.
ಇಲ್ಲೇ ತಿನ್ನಲ್ಲ.
ಪ್ಲೀಸ್ ಹೋಗ್ಲಿ.
ಹ್ಮ್ ಹುಷಾರು, ಬೀಳ್ತೀಯ.
ಹ್ಮ್ ಬಾಯ್.
ಬಾಯ್. ನನಗಂತೂ ಚೆನ್ನಾಗಿ ಗೊತ್ತು ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ನನ್ನಿಂದ ಕಲಿಯೋ ಅಂಥದ್ದು ಏನೂ ಇಲ್ಲ ಅಂತ. ಆದ್ರೂ ಸಹ ಇವತ್ತು ಖೀರ್ ಮಾಡ್ತಾ ಇದ್ದೀನಿ ಅಲ್ವಾ, ಏನೇನೆಲ್ಲ ಹಾಕ್ತೀನಿ, ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಜಸ್ಟ್ ಹಾಗೆ ಹ್ಮ್ ಬೇಗನೆ ಹೇಳ್ಬಿಡ್ತೀನಿ ಆಯ್ತಾ. ಫಸ್ಟ್ ನಾನು ಖೀರ್ ಮಾಡಕ್ಕೆ ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂದ್ರೆ ಬಾದಾಮಿ, ಏಲಕ್ಕಿ ಆ್ಯಂಡ್ ದ್ರಾಕ್ಷಿ, ಬೇಕು ಅಂದ್ರೆ ಗೋಡಂಬಿನೂ ಯೂಸ್ ಮಾಡ್ಕೋಬಹುದು, ಬಟ್ ಸದ್ಯಕ್ಕೆ ನಾನು ಯೂಸ್ ಮಾಡ್ತಾ ಇಲ್ಲ. ಆ್ಯಂಡ್ ತುಪ್ಪ. ಸೊ ಇಷ್ಟು ಬೇಕು. ಆಮೇಲೆ ಆ ಮೇನ್ ಆಗಿ ಸಕ್ಕರೆ, ಹಾಲು, ಶಾವ್ಗೆ. ಸೊ ಇಷ್ಟಿದ್ರೆ ನಾವು ಶಾವ್ಗೆ ಖೀರ್ನ ಆರಾಮಾಗಿ ದಿಢೀರ್ ಅಂತ ಮಾಡಿ ಸೇವನೆ ಮಾಡ್ಬೋದು. ಸೊ ಈಗ ಹೇಗ್ ಮಾಡೋದು ಬನ್ನಿ ನೋಡೋಣ. ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಒಂದು ಬಾಣ್ಲಿಗೆ ತುಪ್ಪ ಹಾಕೋಬೇಕು. ಲೈಕ್ ನಿಮ್ಗೆ ಗೊತ್ತಿರುತ್ತೆ, ತುಪ್ಪ ಕೆಲವ್ರು ಜಾಸ್ತಿ ತಿಂತಾರೆ, ಕೆಲವ್ರು ಕಮ್ಮಿ ತಿಂತಾರೆ. ಸೊ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತುಪ್ಪ ಹಾಕೊಂಡು ಫಸ್ಟ್ ಡ್ರೈ ಐಟಮ್ಸ್ನ, ಏನಾದ್ರು ಡ್ರೈ ಫ್ರೂಟ್ಸ್ ಅದನ್ನ ನೀವು ಆ, ಹುರ್ಕೊಳ್ಳಿ, ಕರ್ಕೊಳ್ಳಿ ಏನೋ ಹೇಳ್ತೀವಲ್ಲ, ಸೊ ಅದನ್ನ ಮಾಡ್ಕೊಳ್ಳಿ. <laughs> ಸೊ ಬಾದಾಮ್ನ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ನಾವು ಫಸ್ಟ್ ಬಾದಾಮ್ನ ಕರ್ಕೊಂತೀನಿ, ಯಾಕೆ ಅಂದ್ರೆ ಅದು ಹಾರ್ಡ್ ಇದೆ ಅಲ್ಲ, ಅದಕ್ಕೋಸ್ಕರ. ನಾನು ಕ್ಯಾಶಿಯೋ ಯೂಸ್ ಮಾಡ್ತಾ ಇಲ್ಲ, because cashew sometimes ಕಫ ಕೈಂಡ್ ಆಫ್ ಆಗುತ್ತೆ, ಅದಕ್ಕೋಸ್ಕರ. ಅಂಡ್ ದ್ರಾಕ್ಷಿ, ದ್ರಾಕ್ಷಿನೂ ಈ ರೀತಿ ಬಬಲ್ ಆಗೋ ತನಕ ಈ ರೀತಿ ಮಾಡ್ಕೊಂಡು ಸೊ ಅದನ್ನು ಎತ್ತಿಟ್ಕೋಬೇಕು. ಆಮೇಲೆ ಶಾವ್ಗೆ ಹಾಕೋಬೇಕು. ಸೊ ಶಾವ್ಗೆ ಹಾಕೊಂಡು ಅದು ಚೆನ್ನಾಗಿ ರೆಡ್ ಆಗೋ ತನಕ, ಗೋಲ್ಡನ್ ಬ್ರೌನ್ ಆಗೋ ತನಕನೂ ನಾವು ಹುರ್ಕೋಬೇಕು. ಆಕ್ಚುಲಿ ನಾನು ಯೂಸ್ ಮಾಡಿರೋದು ರೋಸ್ಟೆಡ್ ಶಾವ್ಗೆನೆ. ಸ್ಟಿಲ್ ತುಪ್ಪದಲ್ಲಿ ಹುರ್ಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು, ಮತ್ತೆ ಪುಳು ಪುಳು ಅಂತ ಇರುತ್ತೆ, ಅದು ಟೇಸ್ಟೇ ಚೇಂಜ್ ಆಗತ್ತೆ. ಆ ಯಾವಾಗ್ಲೂ ಲಾಸ್ಟ್ ಟೈಮ್ ಯಾವಾಗ್ಲೂ ಹೇಳ್ದಾಗ ನೀವು ಕೇಳಿದ್ರಿ ಅದು ರೋಸ್ಟೆಡ್ ಶಾವ್ಗೆನೆ, ಸೊ ಹುರ್ಕೊಳ್ಳೋ ನೆಸೆಸಿಟಿ ಇಲ್ಲ ಅಂತ. ಬಟ್ ಹುರ್ಕೊಂಡ್ರೆ ತುಂಬಾನೇ ಚೆನ್ನಾಗಿರತ್ತೆ, ಒಂದ್ಸಲ ಬೇಕಾದ್ರೆ ಟ್ರೈ ಮಾಡಿ ನೋಡಿ ಆಯ್ತಾ. ಆಮೇಲೆ ಏಲಕ್ಕಿನ ಪುಡಿ ಮಾಡ್ಕೋಬೇಕು. ಏಲಕ್ಕಿ ಸಿಪ್ಪೆ ಇಷ್ಟ ಇಲ್ದಾನೆ ಇರೋರು ಅದನ್ನ ಯೂಸ್ ಮಾಡಿಲ್ಲ ಅಂದ್ರೂ ಆಗತ್ತೆ, ಬರೀ ಆ ಏಲಕ್ಕಿ ಕಾಳನ್ನ ಪುಡಿ ಮಾಡ್ಕೊಂಡು ಹಾಕಿದ್ರೆ ಆಗತ್ತೆ. ಸೊ ನೋಡಿ ಇವಾಗ ಆಯ್ತಲ್ಲ. ಇಷ್ಟ ಆದ್ಮೇಲೆ ಏನ್ ಮಾಡ್ಬೇಕು ಗೊತ್ತಾ, ಹಾಲ್ ಕಾಯಿಸ್ಕೊಂಡಿರ್ತೀವಿ ಅಲ್ಲ, ಅದಕ್ಕೆಲ್ಲ ಅದನ್ನು ಹಾಕೋಬೇಕು. ಶಾವ್ಗೆ, ಆ ದ್ರಾಕ್ಷಿ, ಗೋಡಂಬಿ, ಬಾದಾಮು, ಏಲಕ್ಕಿ, ಸಕ್ಕರೆ ಇಷ್ಟು ಎಲ್ಲ ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಗೈಸ್, ಅದೇ ಲೋ ಫ್ಲೇಮ್ ಅಲ್ಲಿ ನಾವ್ ಅದನ್ನ ಕುದಿಸ್ಕೋಬೇಕು. ಈ ಕಡೆ ಶಾವ್ಗೆನೂ ಚೆನ್ನಾಗ್ ಬೇಯ್ಬೇಕು ಅಂಡ್ ಟೇಸ್ಟ್ ಸಹ ಚೆನ್ನಾಗ್ ಬರ್ಬೇಕು. ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡ್ರೆ ಏನಾಗತ್ತೆ ಅಂದ್ರೆ ಟೇಸ್ಟ್ ಹಿಡಿಯಲ್ಲ ಶಾವ್ಗೆಗೆಲ್ಲ.
ಸೊ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಮುಂಚೆನೆ ಹಾಕೊಂಡಿದ್ದೀನಿ ಅಂಡ್ ಮಿಕ್ಕಿದ ಡ್ರೈ ಫ್ರೂಟ್ಸ್ನ ಇಟ್ಕೊಂಡಿದ್ದೀನಿ ಕರ್ಕೊಂಡು. ಯಾಕೆ ಅಂದ್ರೆ ಆಮೇಲೆ ಆ, ನಾವು ಸರ್ವ್ ಮಾಡ್ತೀವಿ ಅಲ್ಲ, ಸೊ ಅವಾಗ ಅದ್ರ ಮೇಲೆ ಹಾಕಿ ಕೊಡೋಣ ಅಂತ. ನೋಡಿ, ಈಗ ಶಾವ್ಗೆ ಖೀರು ರೆಡಿ ಆಗಿದೆ ಗೈಸ್. ಸೊ ಸೊ ಸಿಂಪಲ್ ಅಲ್ಲ. ಚಿನ್ನು, ನಾನು ಮುದ್ದು ಕೃಷ್ಣ ಹೇಳು.
Okay, sit down and have it.
ಬೆಣ್ಣೆ ತಿನ್ನು.
Very good.
ಇಲ್ಲಿ ಸಿ
Smile.
ನಾನು ಮುದ್ದು ಕೃಷ್ಣ ಹೇಳು. ತಿನ್ನು.
Yeah, seventeen is here. Eighteen, nineteen, twenty.
ಸಾಕು.
आपके मैडम को काम में लगा।
ನಿಮ್ಗೆಲ್ಲ ಇಷ್ಟರಲ್ಲೇ ಗೊತ್ತಾಗಿದೆ ಅನ್ಕೊಂತೀನಿ ಆ ಮುದ್ದು ಕೃಷ್ಣ ಯಾರು ಅಂತ. ಮತ್ಯಾರು ಅಲ್ಲ, ನಿಮಗೆ ತುಂಬಾ ಪ್ರಿಯ ಆಗಿರೋ, ಇಷ್ಟ ಆಗಿರೋ ನನ್ ಮಗನೇ ಅದು ಚಿಂಟು. ಚಿಂಟು ಆವಾಗ ಹಂಗಿದ್ದ. ಯಾವಾಗ ಅದು ಎರಡ್ ಸಾವಿರದ ಹದಿನೇಳರಲ್ಲಿ, ಟೂ ತೌಸಂಡ್ ಸೆವೆಂಟೀನ್, ಅವನು ಯು ಕೆ ಜಿ ಓದ್ತಾ ಇದ್ದ ಆವಾಗ. ಸೊ ಅವಾಗ ಅವನ್ಗೆ ಮುದ್ದು ಕೃಷ್ಣಂದು ಆ, ಏನದು ವೇಷ ಹಾಕ್ಸಿ ಈ ಜನ್ಮಾಷ್ಟಮಿ ಹಬ್ಬದ ದಿನ ಈ ರೀತಿ what you call fancy dress ಮಾಡಿಸಿದ್ದೆ. So ಅದು ಕ್ಲಿಪ್ಪಿಂಗ್ ಇತ್ತು, ಹಂಗಾಗಿ ಹೇಗೂ ಇದು ಜನ್ಮಾಷ್ಟಮಿ ಪ್ರಯುಕ್ತ ಮಾಡಿದ್ದು ವ್ಲಾಗ್ ಅಲ್ಲ, ಸೊ ಇದನ್ನ ಆಡ್ ಮಾಡಿದೀನಿ. ಈ ರೀತಿ ಪುಟ್ ಪುಟ್ಟದು ನನ್ನ ಹತ್ರ ತುಂಬಾನೇ ಕ್ಲಿಪ್ಪಿಂಗ್ಸ್ ಇದಾವೆ. ಸೊ ಅದು ಟೈಮ್ ಬಂದಾಗ ಮಧ್ಯ ಮಧ್ಯ ಹಾಕ್ತಾ ಇರ್ತೀನಿ. ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಚರ್ಸ್ ಯಾವ್ದಪ್ಪ ಅಂದ್ರೆ ಚಿಂಟು ನಾಮಕರಣ ಟೈಮ್ ಅಲ್ಲಿ ಅವನು ನಾಲ್ಕನೇ ತಿಂಗಳು ತುಂಬಿ ಐದನೇ ತಿಂಗಳು ಬಿದ್ದಾಗ ಅವನ್ಗೆ ನಾಮಕರಣ ಮಾಡಿದ್ವು. ಆ ಟೂ ತೌಸಂಡ್ ತರ್ಟೀನ್ ಮಾರ್ಚ್ ಅಲ್ಲಿ. ಅವತ್ತಿನ ದಿನ ನನ್ನ ಬರ್ಡೇ ಸಹ, ಹಂಗಾಗಿ ಎರಡು ಆಯ್ತಲ್ಲ ಅಂದ್ಬಿಟ್ಟು <laughs> ಮಾಡಿದ್ವು. ಯಮ್ಮಿ ಯಮ್ಮಿ ಶಾವ್ಗೆ kheer is ready to eat ನಾವು. ಶ್ರೀ ಕೃಷ್ಣಂಗೋಸ್ಕರ ಶಾವ್ಗೆ ಖೀರು, ಕೃಷ್ಣನ ಹೆಸರು ಹೇಳ್ಕೊಂಡು ನಾವು ಸ್ವಾಹ ಮಾಡೋದು. ಹೇಗಿದೆ ಶಾವ್ಗೆ ಖೀರು? ಕಮೆಂಟ್ ಮಾಡಿ ಗೈಸ್. ಹೇ ಗೈಸ್, ಖೀರು ಚಿಂಟುಗೋಸ್ಕರ ತಂದಿದ್ದೀನಿ. ಅವನು ಇಲ್ಲೇ ಇದ್ದಾನೆ, ಓದ್ಕೋತಾ ಇದ್ದಾನೆ. ನನ್ನ ಮಗ ರೆಗ್ಯುಲರಾಗಿ ಓದ್ತಾನೆ ಅಂದ್ಬಿಟ್ಟು ಆಶ್ಚರ್ಯ ಪಡಬೇಡಿ.
ಅಮ್ಮ, ನನಗೆ ಸುಮ್ಮನೆ ಸುಸ್ತರಿಸ್ಬೇಡ.
ಅಪರೂಪಕ್ಕೆ ಓದ್ತಾನೆ ರೆಗ್ಯುಲರ್ ಆಗಿ. ಇಲ್ಲ ಇಲ್ಲ, ಓದ್ತಾನೆ ಅವನು, ದಿನಾಸ ಸ್ವಲ್ಪ ಓದ್ತಾನೆ.
ನೀನು ಹೇಳೋ ನೀನು ಹೇಳೋ ನೀನು ಹೇಳೋ ಥರ ಆಗಂದ್ರೆ ನಾನು ಯಾವಾಗಲೂ ಫೇಲ್ ಆಗಿ ಬರ್ತೀನಿ.
ಇಲ್ಲ ಪುಟ್ಟ, ನೀನ್ ಚೆನ್ನಾಗಿ ಓದ್ತೀಯ, ನಿಮ್ ಮಿಸ್ಸೇ ಹೇಳಿಲ್ಲ.
ಇಲ್ಲ ಇಲ್ಲ, ಜಸ್ಟ್ ಪಾಸ್. ಒಂಬತ್ತು ಮಾರ್ಕ್ಸ್ ಅಂದ್ರೆ ಒಂಬತ್ತುವರೆ.
ತೆಗ್ದಿದ್ಯಲ್ಲ ಈ ಸಲ ಒಂಬತ್ತು ಮಾರ್ಕ್ಸ್.
ಹತ್ತು ಮಾರ್ಕ್ಸ್ ಎಲ್ಲ ತೆಗ್ದಿರೋದು.
ಒಂದಕ್ಕೆ ಮಾತ್ರ.
ಒಂದು ಸಬ್ಜೆಕ್ಟಲ್ಲಿ ಹತ್ತು ಮಾರ್ಕ್ಸ್ ತಗೊಂಡಿದ್ದಾನೆ, ಇನ್ನೊಂದು ಸಬ್ಜೆಕ್ಟಲ್ಲಿ ಹತ್ತೊಂಬತ್ತುವರೆ ಇಪ್ಪತ್ತೊಂದುವರೆ ಎಲ್ಲ ತಗೊಂಡಿದ್ದಾನೆ.
ಹತ್ತು ಮಾರ್ಕ್ಸ್ ಅಲ್ಲ,
ಹತ್ತು ಮಾರ್ಕ್ಸ್ ಯಾವುದು? ಕನ್ನಡನಾ? ಕನ್ನಡದಲ್ಲಿ ಟೆನ್ ಮಾರ್ಕ್ಸ್ ತಗೊಂಡಿದ್ದಾನೆ.
ಹತ್ತಲ್ಲ, ಹನ್ನೆರಡು, ಹತ್ತು.
ಸೊ ಅವನು ಹೇಳಿದ್ದ ನನಗೆ ದಿನ ಓದ್ತೀನಮ್ಮ ಅಂತ, ಆದರೆ ರಜಾ ಬಂದಾಗಲೂ ಸಹ ಓದಲ್ಲ.
ಅಮ್ಮ, ನನ್ಗೆ ಯಾಕೆ ನನ್ಗೆ ವಿ ಒಂದು ಸಬ್ಜೆಕ್ಟಲ್ಲಿ ವೀಕ್ ಇದ್ದೀನಿ ಅಂತ ಏನಕ್ಕೆ ಹಿಂಸೆ ಕೊಡ್ತೀಯ?
ಹ್ಞೂ ಮುಂದಲ್ಲ, ನಾನು ಮಾರ್ಕ್ಸ್ ಕಾರ್ಡ್ ತೆಗೆದು ನೋಡ್ತೀನಿ, ಎಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ.
ಹ್ಞೂ, ನೋಡು ನೋಡು.
ಹಾಂ, I ಫರ್ಗಾಟ್. ಬರೀ ಹೈಯೆಸ್ಟ್ ನಂಬರ್ ಅಷ್ಟೇ ನಂಗೆ ನೆನಪಿದೆ, nineteen and half twenty and half ಏನೋ.
ಇಲ್ಲ, ನೈನ್ಟೀನು ನೈನ್ಟೀನು ಸೆವೆಂಟೀನು.
ಟ್ವೆಂಟಿಗೆ out of twenty he took nineteen seventeen ಇರಬೇಕು.
ಹ್ಞೂ, nineteen seventeen.
ಸೊ ಬಟ್ ಒಂದು ಮಾತ್ರ ಹತ್ತು ಮಾರ್ಕ್ಸ್ ತೊಗೊಂಡಿದ್ದಾನೆ, I am sure. ಅದು ನಂಗೆ ನೆನಪಿದೆ, ಲೀಸ್ಟ್ ಮಾರ್ಕ್ಸು ನೆನಪಿದೆ, ಹೈಯೆಸ್ಟ್ ಮಾರ್ಕ್ಸು ನೆನಪಿದೆ. ಗೊತ್ತಾಯ್ತಾ? ನೀನೇನು ತಲೆ ಕೆಡಿಸ್ಕೋಬೇಡ. ಸೊ ಇನ್ ಬಿಟ್ವೀನ್ ಎಷ್ಟೆಷ್ಟು ತೊಗೊಂಡಿದ್ದಾನೆ ಅಂತ ನಾನು ನೋಡ್ತೀನಿ.
ಅಮ್ಮ, ಅದ್ರ ಆದ್ರೆ ನೀನು ನನ್ನನ್ನು ಓದಿಲ್ಲ ಅಂತ ಹೇಳೋದು ನನ್ಗೆ ಬೇಡ.
ಬಟ್ ಈ ಕೀರು
ಹೋಗಿ ನೀನು ಕೀರು ನೀನೇ ಹಿಡ್ಕೊ, ನಾನು ನಾನು ಕುಡಿಯಲ್ಲ.
ಈ ಕೀರು ನಮ್ಮನೆ ಕೃಷ್ಣಂಗೆ.
ನೀನು ಕುಡ್ಕೋ.
ನಮ್ಮನೆ ಕೃಷ್ಣ ಯಾರು?
ಗೊತ್ತಿಲ್ಲ,
ಇವನೇ ಇವನೇ.
ನಾನು ಕುಡಿಯಲ್ಲ.
ಸೊ ನಮ್ಮನೆ ಕೃಷ್ಣ ನನ್ನ ಮಗನೇ ಗಾಯ್ಸ್. ಸೊ ಚಿಂಟುಗೋಸ್ಕರ ಕೀರು ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸಖತ್ತಾಗಿದೆ, ಯಮ್ಮಿ ಯಮ್ಮಿ ಇದೆ, ಮೌತ್ ವಾಟ್ರಿಂಗ್. ನೋಡಿ ಗೈಸ್, ಆಲೆ ನೀನು ನನಗೆ ಟಾಂಟ್ಸ್ ಹೊಡಿಯೋದನ್ನೆಲ್ಲ ನೋಟಿಸ್ ಮಾಡ್ತಾ ಇದ್ದಾರೆ ನನ್ನ ಸಬ್ಸ್ಕ್ರೈಬರ್ಸ್. ಯುನೋ, ನಿಮ್ಮ ಮಗ ನಿಮ್ಗೆ ಹೆಂಗ್ ಟಾಂಟ್ ಹೊಡಿತಾನೆ ಅಂತ ಹೇಳ್ತಾರೆ.
ಅದೇನದು ಮೌತ್ ವಾಟರಿಂಗ್?
ಬೇಕು ಬೇಕಂತ ನೋಡಿ ಗೈಸ್.
ಇದೇನು ನಾಯ? ಇದೆಂತ ಅದು?
ನೀನೇ ನಾಯಿ ಥರ ಆಡ್ತಾ ಇದೆಯಲ್ಲ ಈಗ.
ನೀನೇ ಮಾಡಿದ್ದು. ನೋಡ್ಬೇಕಿದ್ರೆ ರಿವೈಸ್ ಮಾಡಿ.
ನೋಡು, ನಾನೇನ್ ನೋಡಲ್ಲ, ನೀನ್ ನಾಯಿ ಥರ ಹೆಂಗ ಹಂಗೆ ಜೊಲ್ ಸುರಿಸ್ತಾನೆ ಗೈಸ್.
ಹೆಂಗ್ ಮಾಡ್ತೀಯ?
ಆ ಜೊಲ್ ಹಿಂಗೆ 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 ಅವ್ನು ಸುರಿಸ್ತಾನೆ ಇದ್ದಾನೆ ಗೈಸ್.
ಹಿಂಗೆ ಹಿಂಗೆ ಮಾಡೋದು ನೀನು.
ನೋಡಿ ಗೈಸ್, ಕೀರು. ಆಹಾ ಹಾ, have it baby. So Chintu is having kheer ನಾವ್ ಗೈಸ್. ನಾನು ಟೇಸ್ಟ್ ಸಹ ಮಾಡಿಲ್ಲ ಗೈಸ್, ನನಗೂ ಅವನಿಗೂ ಅಂತ ತಂದೆ. ಅಟ್ಲೀಸ್ಟ್ ನಿಮ್ಮ ಮುಂದೆ ಒಂದು ಸಿಪ್ ತಿನ್ಬಿಟ್ಟು ವಾವ್ ಅನ್ನೋಣ ಅಂತ ಅನ್ಕೊಂಡೆ. ನೋಡಿ ಗೈಸ್, ಕೊಡ್ತಾ ಇರೋದು. ಹ್ಮ್ ಇದ್ರಲ್ಲೇ ತೃಪ್ತಿ ಪಡ್ಕೋಬೇಕು. ಕೀರು ಅಂದ್ರೆ ಪಂಚ ಪ್ರಾಣ ನನ್ನ ಮುದ್ದುಗೆ.
ಬೇಕಾ?
ಕುಡ್ಕೋ. ಚೆನ್ನಾಗಿತ್ತಾ?
ಚೆನ್ನಾಗಿ ಸೂಪರ್ ಆಗಿತ್ತು.
ಹೆಂಗಿತ್ತು? ಅಲ್ಲ ಗೈಸ್, ನನಗೆ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೆ ಕೆಲಸದಲ್ಲಿ. ನೋಡಿದ್ರೆ ಫುಲ್ ಕುಡ್ಕೊಂಡಿದ್ದಾನೆ, ನನಗೊಂದು ಸ್ವಲ್ಪನೂ.
ಅಮ್ಮನ್ ಮುದ್ದು ಮಗ. ಅಮ್ಮ ಮಾಡೋದನ್ನ ಮಾತ್ರ ಅವನು ತುಂಬ ಇಷ್ಟಪಟ್ಟು ತಿಂತಾನೆ ಅಲ್ಲ ಚಿಂಟು? ಯಾವುದೇ ಫುಡ್ ಆಗಿರ್ಬೋದು, ಅವನಿಗೆ ನಾನು ಮಾಡಿದ್ರೆ ಅದು ಅಮೃತದ ಸಮಾನ. ಮುಂಚೆ ಎಲ್ಲ ಹಾಗೆ ಹೇಳ್ತಾ ಇದ್ದ, ಅಮೃತ ಅಂತ.
ನನಗೆ ನನಗೆ ಇವತ್ತು
ಚಿಂಟು, ಆ ಡೈಲಾಗ್ ಹೊಡಿ, ಮುಂಚೆ ಹೇಳ್ತಿದ್ದಲ್ಲ.
ನನಗೆ ಇವತ್ತು ಊಟಕ್ಕೆ ಏನು ಗೊತ್ತಾ?
ಹ್ಮ್. ಉಪ್ಸಾರು.
ಅದೇ ಬೇಕಾಗಿತ್ತು.
ಹ್ಮ್. ನೀನ್ ಮುಂಚೆ ಡೈಲಾಗ್ ಹೊಡಿತಾ ಇದ್ದಲ್ಲ
ಅಂತ
ಅಮ್ಮ, ನಿನ್ ಕೈಯಲ್ಲಿ ಕೈಯಾರೆ ಮಾಡೋದು ಅಮೃತ, ಸಮಥಿಂಗ್ ಲೈಕ್ that ಏನೋ ಡೈಲಾಗ್ಸ್ ಹೊಡಿತಿದ್ದಲ್ಲ ಮುಂಚೆ, ಅಮೃತ ತಿಂದಂಗಾಗುತ್ತೆ ಅಂತ.
ನನಗೆ ನೆನಪಿಲ್ಲ. ಒಂದೇ ಒಂದು ನಿಮಿಷ ಪಾಸ್ ಮಾಡು,
ಹ್ಮ್, ಹೇಳು, ಪಾಜ ಹೇಳು.
ಪಾಸ್ ಮಾಡು.
ಗೈಸ್ ಕೇಳಿಸ್ಕೊಂಡ್ರಾ? ಗೈಸ್, ಇದಿಷ್ಟು ನಮ್ಮನೆ ಕೃಷ್ಣನ ಹಬ್ಬ. ಪೂಜೆ ಗೀಜೆ ನಾನು ಮಾಡಲ್ಲ, ದೇವ್ರ ಮನೇಲಿ ಒಂದು ಲೋಟದಲ್ಲಿ ಎತ್ತಿಟ್ಟಿದ್ದೀನಿ, ನಮ್ಮತ್ತೆ ಪೂಜೆ ಮಾಡ್ತಾರೆ. ಅಥವಾ ನಾನು ಮಾಡಬೇಕಾ? ಬೇಡ, ಅವ್ರು ಮಾಡ್ತಾರೆ ಇವಾಗ ಪೂಜೆನ. ಸೊ ಜನ್ಮಾಷ್ಟಮಿ ಕಥಮ್. ವ್ಲಾಗ್ ಹೇಗನ್ನಿಸ್ತು, ಖೀರ್ ಮಾಡಿದ್ದು ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಖೀರ್ ಮಾತ್ರ ಸಖತ್ತಾಗಿದೆ ಗೈಸ್, ಆನೆಸ್ಟ್ಲಿ. ನಾನು ಹೋಗಿ ಕುಡಿತೀನಿ ಈಗ. ನನ್ನ ಮಗ ಎಲ್ಲ ಖಾಲಿ ಮಾಡಿಬಿಟ್ಟ. ಓದ್ಕೊಳ್ಳೋ ಚಿಂಟು, ಖೀರ್ ಕುಡಿದ್ಬಿಟ್ಟು ಹಂಗೆ ಒಳಗೆ ಎಮ್ಮೆ ಬಿತ್ಕೊಂಡಂಗೆ ಬಿತ್ಕೊಂಡಲ್ಲೋ. ಹಾ, ಈ ಎಮ್ಮೆಗಳು ತಿನ್ಬಿಟ್ಟು ನೀರ್ಗೋಗಿ ಬಿತ್ಕೋತವೆ ಬಿಸಿಲು ಕಾಯ್ಸಕ್ಕೆ. ಅಲ್ಲ, ಹಂಗೆ ಬಿತ್ಕೊಂಡಿದೀಯಪ್ಪ ನೀನೀಗ, ಎದ್ದು.
ನನಗೇನಕ್ಕೆ ಇತ್ತೀಚೆಗೆ ಎಮ್ಮೆ ಜಾಸ್ತಿ ತಿಂತೀನಿ ಎಲ್ಲ ಏನಕ್ಕೆ ಅಂತೀಯ?
ಎಮ್ಮೆ ಎಮ್ಮೆ ಎಮ್ಮೆ, ಸಣ್ಣ ಆಗು.
ನಾನು ಸಣ್ಣ ಆಗಿದ್ದೇನೆ ಎರಡು ಕೆ ಜಿ, ನೀನು ಸಣ್ಣ ಆಗೋದಕ್ಕೆ ನಿಲ್ಸು. ನೀನು ಇನ್ನು ಸಣ್ಣ ಆಗೋದಕ್ಕಿಂತ ಎರಡು ಕೆ ಜಿ ಜಾಸ್ತಿ ಆಯ್ತೀಯ ನೀನು. ನಾನು ಸಣ್ಣ ಆದರೆ ನೋಡು, ಗಿಣ್ತಿದೀಯ ನೋಡು.
ಗಿಡ್ತಲ್ಲ, ಸುಮ್ಮನೆ ಹಿಂಗೆ ಅಂತ ಇದ್ದೀನಿ ಅಷ್ಟೇ. ನಾನು ದಪ್ಪ ಇದ್ದೀನಿ ಅಂತ ಅವ್ರಿಗೆ ಗೊತ್ತು. ನಾನೇ ನಿನ್ನ ಥರ ಸ್ಟೈಲ್ ಹೊಡಿಯೋದಿಲ್ಲ.
ನೀನು ಎಷ್ಟಿದೀಯ?
I'm eighty
Eighty one.
eighty eighty eighty.
ನೆನ್ನೆ ಎಷ್ಟಿದ್ದೆ? Eighty one eighty one.
ಅದು ಏನಕ್ಕೋ ಇತ್ತು, ಅದು ಏನದು ಮೆಹಂದಿ ಹಚ್ಕೊಂಡಿದ್ದೆ ಅಣ್ಣ.
ಏ ಎಂಥದ್ದು ಇಲ್ಲ.
ಸೊ ಗೈಸ್, ನೋಡಿದ್ರಿ ಅಲ್ಲ,
ಹಾಗಾದ್ರೆ ನಿನ್ ಕೂದಲಿಂದು ವೇಟ್ ಇರುತ್ತೆ, ಕೂದಲು ತೆಗ್ದಾಕ್ಬಿಡು.
ನಿಂದನು ತೆಗಿಯೋಣ.
ನಂದೇನು ಅಷ್ಟಿಲ್ಲ.
ಇನ್ನಷ್ಟು.
ಗೈಸ್, ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಊಸ್ಬಿಟ್ಟ ಗೈಸ್. ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all. Once again ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ಅದೇನದು ನಿಂದು? ಸಬ್ಸ್ಕ್ರೈಬ್ ಮಾಡಿ ಗೈಸ್.
ನೋಡಿ ಗೈಸ್, ಅಂತ ಇದ್ದೀನಿ,
ಲೈಕ್ ಮಾಡಿ ಗಾಯ್ಸ್.
ಅಂತ ಇದ್ದೀನಿ, ಅಂತ ಇದ್ದೀನಿ, ಅಂತ ಇದ್ದಾನೆ. ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಅದೇನದು?
ಅದೇನದು? ಏ ಬಾರ್ಲಾ ಹೋಗ್ಲಾ ಏನೇ ಹೇಳ ಏನೇ.
ಅದೆಲ್ಲಾರು ಮಾತಾಡ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್ ಯಾರು ಹೇಳಲ್ಲ. ಲೈಕ್ ಮಾಡಿ ಗಾಯ್ಸ್, ಶೇರ್ ಮಾಡಿ ಗಾಯ್ಸ್. ಒಂದಿನ ನಿಮ್ಗೆ ಒಂದಿನ ನಿಮ್ಗೆ ಏನಂತಾರೆ,
ಒಂದಿನ ನಿಮ್ಗೆ ಕೀರ್ ಮಾಡ್ಕೊಡ್ತೀನಿ ಗಾಯ್ಸ್.
ಅದೇ ಗಾಯ್ಸ್ ಏನ್ ಅನ್ಕೊಳ್ಳಲ್ಲ ನೀನು ಗಾಯ್ಸ್ ಅಮ್ಮ.
Blue litmus paper
ಹಾಂ,
ಆಸಿಡ್ ಹಾಕಿದ್ಮೇಲೆ ಏನಾಗತ್ತೆ?
ಬ್ಲೂ ಲಿಟಮಸ್ ಪೇಪರ್ ಆಸಿಡ್ ಹಾಕೋದ್ರೆ ರೆಡ್ ಆಗುತ್ತೆ.
ಅದನ್ನೇ ಆಗ್ಲಿಂದ ನಾ ಬೊಗಳ್ತಾ ಇರೋದು.
ಓ, ಇಷ್ಟೊತ್ತು ತನಕ ಏನು ಸುಳ್ಳು ಹೇಳ್ತೀಯಮ್ಮ?
ರೆಡ್ ಲಿಟಮಸ್ ಪೇಪರ್
ಇರು, ನಾನು ಹೇಳ್ತೀನಿ.
ಬೇಸ್ ಹಾಕಿದ್ರೆ
ರೆಡ್ ಲಿಟಮಸ್ ಬೇಸ್ ಹಾಕಿದ್ರೆ
ಏನಾಗತ್ತೆ?
ಬ್ಲೂ ಆಗತ್ತೆ.
ಅದನ್ನೇ ನಾನು ಹೇಳಿದ್ದು, ಬಿ ಬಿ
ಹ್ಞೂ, ಕನ್ ಅಯ್ಯೋ, ನನಗೆ ಬಿ ಬಿ ಎಲ್ಲ ಅರ್ಥ ಆಗಲ್ಲ. Red to red litmus to blue litmus is known as, it will convert into ಏನು? Red into blue.
Base.
ಆ ಬ್ಲೂ ಅಂದರೆ ಬೇಸ್, ರೆಡ್ ಅಂದರೆ ಆ್ಯಸಿಡ್. ಒಂದು ನೆನ್ಪಿಟ್ಕೊಂಡ್ರೆ ಆಯಿತು.
ಬಟ್ what, ನಂಗೆ ನಿದ್ದೆ ಬರ್ತದ ಫೋನ್.
ಹೇಳ್ಕೊಡು.